ಅಲ್ಲ, ಇವತ್ತು ನೀರು ತುಂಬಿಕೊಂಡು ಮನೆಗೆ ಹೋಗ್ಬೇಕು. ಮನೆ ಕಂಠಪಟ್ಟ ಕೆಲಸ ಇರತಿ. ನೀರು ತುಂಬಿಕೊಂಡು ಮನೆಗೆ ಹೋಗಿ ಮನೆಗೆಲ್ಲ ಕೆಲಸ ಮಾಡ್ಕೊಂಡು ಮತ್ತ ದನ ಬಿಟ್ಕೊಂಡು ಹೋಗ್ಬೇಕು. ಹೌದು, ಬೇಗ ಬೇಗನೆ ನೀರು ತುಂಬಿಕೊಂಡು ಹೋದ್ರಾಯ್ತು.
ಏನು ಕೊಡ, ಎಂತ ಕೊಡ, ಕೊಡವ್ವ.
ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ, ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ. ದಿಕ್ಕಿಲ್ಲ ತಳದಿಲ್ಲ ತಳತಳ ಹೊಳೆತೈತಿ, ದಿಕ್ಕಿಲ್ಲ ತಳದಿಲ್ಲ ತಳತಳ ಹೊಳೆತೈತಿ, ತಾಮ್ರದಲ್ಲ ಕಂಚಿನದಲ್ಲ ಮೀರಿ ಮೀರಿ ಮಿಂಚದ. ಏನು ಕೊಡ ಏನು ಕೊಡ ಏನು ಕೊಡವ, ಏನು ಕೊಡ ಎಂತ ಚಂದುಳ ಕೊಡವ, ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ. ಆರ ಮಂದಿ ಅಕ್ಕ ತಂಗಿಯರ ತಿದ್ದಿ ಮಾಡಿದ ಕೊಡ, ಆರು ಮಂದಿ ಅಕ್ಕ ತಂಗಿಯರ ತಿದ್ದಿ ಮಾಡಿದ ಕೊಡ, ಎಲ್ಲಾರು ಕೂಡ ಮಾಡಿದ ಕೊಡ, ಏನು ಕೊಡ ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ, ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ, ಎಂತ ಚಂದುಳ ಕೊಡವ, ಎಂತ ಚಂದುಳ ಕೊಡವ.
ಸಾಕ್ ಬಿಡ್ರಿ, ಮುಂದುವರ್ಸ್ಬೇಡ್ರಿ.
ಆಹಾ, ಎಂತ ಚಂದುಳ ಹೆಣ್ಣು. ಇವಳನ್ನು ನೋಡಿದ್ರೆ ಒಮ್ಮೆ ನೋಡಿದ್ರೆ ಮತ್ತೊಮ್ಮೆ ನೋಡ್ಬೇಕು, ಮತ್ತೊಮ್ಮೆ ನೋಡಿದ್ರೆ ಮಗದೊಮ್ಮೆ ನೋಡ್ಬೇಕು ಅನಿಸ್ತಾ ಇದೆಯಲ್ಲ.
ಏನಿವಳ ರೂಪ, ಏನಿವಳ ಲಾವಣ್ಯ! ಈ ಹೆಣ್ಣ ನೋಡಿದರೆ ನನ್ನ ಮನಸ್ಸು ನನ್ನನ್ನೇ ಮರೆಸಿ ಬಿಟ್ಟಿತಲ್ಲ. ಏನವಳ ತುಂಬಿದ ಕುಚಲಗಳು, ಏನವಳ ತುಂಬಿದ ನಡ, ಏನವಳ ತಳುಕು ಬಳಕಿನ ಸೊಂಟ. ಒಮ್ಮೆ ನೋಡಿದ್ರೆ ಮತ್ತೊಮ್ಮೆ ಬೆನ್ನತ್ತಿ ನೋಡ್ಬೇಕು ಅನಿಸ್ತಾ ಇದೆಯಲ್ಲ. ಆಹಾ, ಈ ಶರೀಫ ಇದುವರೆಗೆ ಈ ಪ್ರಪಂಚದಾಗ ಇಂಥ ಚಂದುಳ ಹೆಣ್ಣದಾವ ಅಂತ ಕನಸಾರ್ದ ನೋಡಿದಿಲ್ಲಲ್ಲ. ಈ ಹೆಣ್ಣನ್ನು ನೋಡಿದರೆ ರಂಬೆ, ಊರ್ವಶಿ, ಮೇ ಮೇನಕೆಯನ್ನು ಮೀರಿಸಂತ ಹೆಣ್ಣಿದು. ಆದ್ರ ನನ್ನ ಜೀವನದಲ್ಲಿ ಏನಾದ್ರೂ ಮದುವೆ ಅಂತಾದ್ರ ಇಂಥ ಹೆಣ್ಣಿನ ಜೊತೆ ನಾ ಮದುವೆ ಆಗಿರಬೇಕು. ನನ್ನ ಜೀವನದಲ್ಲಿ ಹೆಣ್ಣಿನ ಜೋಡಿ ಸಂಭೋಗ ಮಾಡದಾದ್ರೆ ಇಂಥ ಹೆಣ್ಣಿನ ಜೋಡಿನ ಸಂಭೋಗ ಆಗಿರಬೇಕು. ಏನವಳ ರೂಪ, ಏನವಳ ಲಾವಣ್ಯ, ಏನವಳ ನಡೆ, ಏನವಳ ಆ ಹೆಣ್ಣಿನ ಬಗ್ಗೆ ಎಷ್ಟು ವರ್ಣನೆ ಮಾಡಿದ್ರೆ ಕಡಿಮೆ ನಾ ಅನಿಸ್ತೈತಲ್ಲ. ಮೆಚ್ಚಿ ಈ ಹೆಣ್ಣಿನ ರೂಪಕ್ಕಾಗಿ ಇವತ್ತು ಈ ಶರೀಫನ ಮನಸ್ಸನ್ನ ಕದ್ದ ಹೆಣ್ಣು ಇದು. ಒಂದೇ ಒಂದು ಕ್ಷಣದಾಗ ಶರೀಫನ ಮನಸ್ಸನ್ನ ಚೇಂಜ್ ಮಾಡಿಬಿಟ್ಟಲ್ಲ ಈ ಹೆಣ್ಣು. ಅದಕ್ಕ ಹೇಳ್ಯಾನ ಭಗವಂತ, ಹೆಣ್ಣಿನೊಳಗ ರೂಪ ಇಟ್ಟಾನ, ಗಂಡಿನೊಳಗ ಆಸೆ ಇಟ್ಟಾನ ಅಂತ. ಆದ್ರೆ ಇದುವರೆಗೆ ಇಂಥ ಆಸೆದ ಹುಟ್ಟಿಸು ಹೆಣ್ಣು ನಾವು ಪ್ರಪಂಚದಾಗ ಅಂತ ನಾನು ಕಣ್ತಾರದ ನೋಡಿದಿಲ್ಲ. ಅದು ನನ್ನ ತಪ್ಪು ಕಲ್ಪನೆ. ಏನೇ ಆಗಲಿ ಈ ಹೆಣ್ಣನ್ನು ಮಾತ್ರ ನಾನು ಬಿಡಲೇಬಾರದು. ಯಾರ ಮನೆಯವರು, ಎಲ್ಲಿಯವರು, ಏನಂತ ಪತ್ತೆ ಮಾಡಿ ಈ ಹೆಣ್ಣಿನ ಪತ್ತೆ ಹಚ್ಚಲಾಕಬೇಕು, ಬಿಡಬಾರ್ದು ನಾನು.
ಹಾಗೆ ತಮ್ಮ ಹೊಲ ಬಿಟ್ಟು ಮಂದಿ ಹೊಲಕ್ಕೆ ಕಣ್ಣಾಕ್ತಾ ಇಂಥ ಜನಗಳು ನೋಡ್ರ ಮೈ ಚರ್ಮ ಕತ್ತಿಸ್ ಬಿಡಂಗ್ ಬಡಿಬೇಕು ನೋಡ. ಹಾಗೆ
ಅಲ್ಲ, ಇವನೇನು ಮನುಷ್ಯನಿರುವ ಅಥವಾ ರಾಕ್ಷಸನೇನಾದ್ರೂ ಇರು. ನಾವು ಒಂದು ಬುದ್ಧಿ ಇಲ್ಲದ ಪಶು, ಒಂದು ಬುದ್ಧಿ ಇಲ್ಲದ ಪಶು ತನ್ನ ಹೊಟ್ಟೆ ಹಸಿದಕ್ಕೋಸ್ಕರ ತನ್ನ ಹೊಲದ ಮಾಲಕನ ಹೊಲದಾಗಿರುವ ದಂಟಿಗೆ ಬಾಯಿ ಹಾಕೋದು ಬಿಟ್ಟು ಪರ ಹೊಲದ ಮಾಲೀಕನ ಹೊಲದಾಗಿನ ದಂಟಿಗೆ ಬಾಯಿ ಹಾಕಿದ್ದು ಅದರ ಮೈಯಾಗಿನ ಚರ್ಮ ಕತ್ತರಿಸಿ ಬೀಳೋಕೆ ಹೊಡೆದು ಹೋದನಲ್ಲ. ಹೋಗ್ಲಿ ಬಿಡಪ್ಪ, ಈ ವಿಷಯ ನನಗೆ ಅಕ್ಕ ಮೊದಲು ನನ್ನ ಗೋವಿಂದ ಗುರು ಅಂತ ಹೇಳಿದಾಗ ಬಾಯಿ ಒಳಗೆ ಜಳಕ ಮಾಡಿ ಸ್ವಚ್ಛಾಗಿ ಬಡಿತೈತಿ. ಈಗ ನಾನು ಈಗಿನ ಮಠಕ್ಕೆ ಹೋದ್ರಾಯ್ತು.
ಶರೀಫ ಮಗ, ಶರೀಫ, ಶರೀಫ, ಬಾವಿಗೆ ಹೋಗಿ ಜಳಕ ಮಾಡಿ ಸ್ವಚ್ಛಾಗಿ ಬಾ ಅಂತ ಹೇಳಿದ್ರಿ. ಪರ ಹೆಣ್ಣ ನೋಡಿ ಮನಸ್ಸೋತು ಬಿಟ್ಟಿಯ ಗುರುದ್ರೋಹಿ.
ಗುರುನಾಥ, ತಂದೆ, ಏನ್ ಹೇಳ್ತಾರೆ ತಂದೆ? ಹೌದು ತಂದೆ, ಇವತ್ತು ಈ ಶರೀಫ ಒಂದು ಪರಸ್ತ್ರೀ ಹೆಣ್ಣು ನೋಡಿ ಮನಸ್ಸೋತು ಬಿಟ್ಟರು ತಂದೆ.
ಶರೀಫ, ನೀರಿನಿಂದ ತೊಗಲ ತೊಳೆದುಕೊಂಡು ಬಂದರೆ ಸ್ವಚ್ಛಾಕತೆ ತಿಳ್ಕೊಂಡೀಯಾ? ನೀರಿನಿಂದ ತೊಗಲ ತೊಳೆದುಕೊಂಡು ಸ್ವಚ್ಛಾಗಿ ಬಂದರೆ ನಾಡಿದ ನಂಬುತ್ತಿ ಅಂತ ತಿಳ್ಕೊಂಡೇ ಗುರುದ್ರೋಹಿ.
ಗುರುನಾಥ, ಏನು ತಂದೆ, ನಾನು ಗುರುದ್ರೋಹಿನ?
ಹೌದು.
ಇಲ್ಲ ತಂದೆ, ನಾನು ಗುರುದ್ರೋಹಿ ಅಲ್ಲ ತಂದೆ, ಅಲ್ಲ. ಹೌದು, ನನ್ನ ಗುರುನಾಥ ಹೇಳ್ತಿರೋ ಮಾತು ಸತ್ಯದ ಮಾತು. ನಾನೊಬ್ಬ ಗುರುದ್ರೋಹಿ, ಆತ್ಮದ್ರೋಹಿ.
ಶರೀಫ,
ತಂದೆ,
ಮನುಷ್ಯನ ನಿಜವಾದ ಗಂಡ ದೇವಗಂಡ. ದೇವಗಂಡನ ಕೂಡದ ಬಿಟ್ಟು ವಿಷಯ ವಾಸನೆ ಎಂಬ ವಿಷಯ ವಾಸನೆ ಎಂಬ ಸಂಸಾರದ ಮೋಹದಲ್ಲಿ ಬಿದ್ದೀಯ. ನಿಜವಾದ ಮನುಷ್ಯನ ಗಂಡ ದೇವಗಂಡ. ದೇವಗಂಡನ ಕೂಡದ ಬಿಟ್ಟು ಪರಸ್ತ್ರೀ ಹೆಣ್ಣಿಗೆ ಮನಸ್ಸೋತು ಬಿಟ್ಟಿಯ ಗುರುದ್ರೋಹಿ.
ತಂದೆ, ಏನು ತಂದೆ, ನಾನು ಗುರುದ್ರೋಹಿ, ಆತ್ಮದ್ರೋಹಿನ ತಂದೆ?
ಹೌದು.
ಇಲ್ಲ ಇಲ್ಲ, ನನ್ನ ಗುರುನಾಥ ಹೇಳುವ ಮಾತು ಸತ್ಯವಿದೆ. ಇವತ್ತು ಈ ಶರೀಫ ಗುರುದ್ರೋಹಿ, ಆತ್ಮದ್ರೋಹಿ. ತಂದೆ, ಈಗ ಮುಗುಲವೇ ಕಳಿಸ್ಕೊಂಡ ಈ ಶರೀಫ ಮ್ಯಾಲ ಬಿದ್ದಂಗಾಗೈತಿ. ಹಿತ್ತಾಗ ಕೆರಿ, ಹಿತ್ತಾಗ ಬಾಯಿಯಾಗಿ ಬಿಟ್ಟತೆ ತಂದೆ. ಇದಕ್ಕೆ ನೀನೇ ಏನಾದ್ರೂ ಒಂದು ದಾರಿ ಕರುಣಿಸುವ ನನ್ನಪ್ಪ.
ಶರೀಫ, ಯಾವ ಹೆಣ್ಣು ಮಗಳನ್ನು ನೋಡಿದ್ರಿಂದ ನಿನ್ನ ಮನಸ್ಸು ಹೊಲಸಾಯಿತು, ಅವಳಿಂದಲೇ ನೀ ಸ್ವಚ್ಛಾಗಿ ಬರಬೇಕು, ಅವಳಿಂದಲೇ ನಿನ್ನ ಮಡಿ ಹುಟ್ಟ ಬರಬೇಕು.
ತಂದೆ,
ಅಲ್ಲಿವರೆಗೆ ಗುರುದ್ರೋಹಿ, ಆತ್ಮದ್ರೋಹಿ.
ಗುರುನಾಥ, ತಂದೆ, ಏನು ಇವತ್ತು ನಾನು ಗುರುದ್ರೋಹಿ, ಆತ್ಮದ್ರೋಹಿನ? ಹೌದು, ಯಾಕಂದ್ರೆ ಒಂದು ಪರಸ್ತ್ರೀ ಹೆಣ್ಣನ್ನು ನೋಡಿ ಆ ಹೆಣ್ಣು ಮಗಳು ಯಾರಿಗೂ ತಂಗಿ ಆಗಿರ್ಬೋದು, ಮತ್ತಾರಿಗೂ ಅಕ್ಕನಾಗಿರ್ಬೋದು, ಮತ್ತಾರಿಗೂ ಮಡದಿ ಆಗಿರ್ಬೋದು, ಇಲ್ಲ ಯಾರಿಗೂ ಆ ತಾಯಿ ಆಗಿರುವ ಅಂತ ತಾಯಿಯನ್ನು ಮೋಹಿಸುವ ಅಧಿಕಾರ ನನ್ನಲ್ಲೇ ಇತ್ತು. ನನ್ನ ಗೋವಿಂದ ಗುರುನಾಥ ಹೇಳಿದ ಮಗ ಬಾಯಿಗೆ ಹೋಗಿ ಜಳಕ ಮಾಡಿ ಸ್ವಚ್ಛಂಗೆ ಮಡಿ ಉಟ್ಟ ಮಠಕ್ಕೆ ಮಾತ ಹೇಳಿದ. ಆದ್ರೆ ನಾನು ಮಾಡಿದ್ದೇನು? ಒಂದು ಪರಸ್ತ್ರೀ ಹೆಣ್ಣನ್ನು ನೋಡಿ ಇವತ್ತು ನಾನು ಮನಸ್ಸು ಸೋತು ಬಿಟ್ಟೆನಲ್ಲ. ಮನುಷ್ಯ ಜೀವನದಾಗ ನನ್ನ ಗುರುನಾಥ ಬಾಯಿಗೆ ಹೋಗುವಾಗ ಮುನ್ನೆಚ್ಚರಿಕೆ ಕೊಟ್ಟಾಗ್ಲೇ ನಾನು ತಿಳ್ಕೊಳ್ಬೇಕಾಗಿತ್ತು. ಆದ್ರೆ ಅದಕ್ಕೆ ಹೇಳ್ತಾರೆ, ಮನುಷ್ಯ ಒಂದೇ ಒಂದು ಕ್ಷಣ ಮೈ ಮರಿತಂದ್ರ ಆಗ್ಬಾರ್ದ ತಪ್ಪು ನಡೆದು ಹೋಗೈತಿ ಅಂತ.
ಆದ್ರೆ ತಪ್ಪೊಂದು ನಡೆದ ಬಿಟ್ಟೈತಲ್ಲ. ನಾನು ಸ್ವಚ್ಛ ಆಗುವವರೆಗೆ ಈ ಹಾಳಾದ ದರಿದ್ರ ಮುಖ ನನ್ನ ಗುರುನಾಥನಿಗೆ ತೋರಿಸಬಾರದು. ಏನು ತಂದೆ, ಈ ಶರೀಫಿನ ಮನಸ್ಸು ಯಾವ ಹೆಣ್ಣಿನಿಂದ ಹೊಲಸಾಯ್ತು ಆ ಹೆಣ್ಣಿನಿಂದ ಸ್ವಚ್ಛ ಆಗ್ಬೇಕಲ್ಲ. ಆಗ್ಲಿ ತಂದೆ, ನೀನು ಹೇಳಿದಾಗ ಸ್ವಚ್ಛ ಆಗುವವರೆಗೆ ಈ ದರಿದ್ರ ಮುಖ ನಿನಗೆ ತೋರಿಸಲಾರೆನು ನೋಡೋಣಪ್ಪ, ತೋರಿಸಲಾರೆನು. ಏನು ನೀರಿನಿಂದ ತೊಳೆದುಕೊಂಡು ಹೋದ್ರೆ ಇದು ಸ್ವಚ್ಛ ಆಗ್ಬೋದಾ? ಮ್ಯಾಗೆಷ್ಟೇ ನೀರು ಹಾಕಿದ್ರು ಇದು ಸ್ವಚ್ಛ ಆಗ್ಬೋದಾ? ಇಲ್ಲ. ಏನ್ ಮಾಡ್ಲಿ ನಾನು? ಇದಕ್ಕೆ ಸರಿಯಾದ ದಾರಿ ನಾನೇ ಹುಡ್ಕೋತೀನಿ. ಇದನ್ನ ಹಂಗದ ರೀತಿ ಸ್ವಚ್ಛ ಮಾಡ್ಕೊಂಡು ಹೋಗ್ತೀನಿ. ಸ್ವಚ್ಛ ಆಗುವವರೆಗೆ ಗುರುನಾಥನಿಗೆ ಹಾಳಾದ ದರಿದ್ರ ಮುಖ ತೋರಿಸಬಾರ್ದು ನಾನು. ಯಾರ್ದಿರ್ಬೋದು ಈ ಮನೆ? ಇರಲಿ, ಒಂದು ಸಾರಿ ಕರೆದು ನೋಡೋದಾಯ್ತು. ಯಾರಿದ್ದೀರಪ್ಪ ಮನೆ ಒಳಗ? ಯಾರಿದ್ದೀರಪ್ಪ ಮನೆ ಒಳಗ?
ಮಾವರ, ಮಾವರ ಬರ್ರಿ. ಯಾರೋ ಬಂದು ನಿಮ್ಮನ್ನ ಕರೆಯಕತ್ತಾರ ನೋಡಿ, ಹೊರಗ್ ಬರ್ರಿ. ಮಾವರ,
ಏನಾಯ್ತು ಚಿನ್ನಮ್ಮ?
ಯಾರೋ ಬಂದಾರ ನೋಡ್ರಿ.
ಓ ಶರೀಫ್ ಸಾಹೇಬ್ರು, ಬರ್ರಿಯಪ್ಪ ಬರ್ರಿ. ಬಡವ್ರ ಮನೆಗೆ ಭಾಗ್ಯ ಬಂದಂತೆ ಆಯ್ತು ನೋಡ್ರಿ. ಯಪ್ಪ ಹೆಂಗೋ ಬಂದಿರಿ, ಮುದುಕಿ ಹಂಚಿನ ಮ್ಯಾಲ ರೊಟ್ಟಿ ಮಾಡಾಕತ್ತೈತ್ರಿ, ಊಟ ಮಾಡೇ ಕೂತ್ರ ಆಯ್ತ್ರಿ. ಬರ್ರಿಯಪ್ಪ ಒಳಗ್ ಬರ್ರಿ.
ಶರಣಪ್ಪ, ಇವತ್ತ ನಾನ್ ನಿನ್ನ ಮನೆ ಒಳಗೆ ಬರ್ಬೇಕಾದ್ರ ನನ್ನ ನೇಮ ನಿಷ್ಠೆದವ. ಆ ನೇಮ ನಿಷ್ಠೆ ಪಾಲಿಸ್ತೀನಿ ಅಂತ ನನಗ ಭಾಷೆ ಕೊಟ್ರ ಖಂಡಿತ ನಾನು ಬರ್ತೇನೆ ನಿನ್ನ ಮನೆಯೊಳಗ.
ಅಲ್ರಿ ಯಪ್ಪ, ಅಂತಾವ್ ಯಾವ ನಿಯಮ ಇಷ್ಟ ರೀ ಯಪ್ಪ?
ನಾನು ಹೇಳು ನೇಮ ನಿಷ್ಠೆ ಎಂತ ಕಠಿಣವಾಗಿದ್ರು ಪಾಲಿಸ್ತೀನಿ ಅಂತ ಮೊದಲು ನನಗ ಭಾಷೆ ಕೊಡ.
ಆಯ್ತ್ರಿ ಅಪ್ಪ, ಹಂಗಾದ್ರೆ ತೆಗೆದುಕೊಡ್ರಿ.
ಶರಣಪ್ಪ, ಭಾಷೆ ಕೊಟ್ಟಿಯ, ನಾನು ಇವತ್ತು ನಿನ್ನ ಮನೆಯೊಳಗೆ ಎಂತ ಭಿಕ್ಷೆ ಕೇಳಿದ್ರು ಖಂಡಿತ ನೀಡಿ ಕಳಿಸ್ತಾನೆ
ಕಳಿಸ್ತೀರಿಯಪ್ಪ, ಕಳಿಸ್.
ಗೊತ್ತು ಶರಣಪ್ಪ. ಯಾಕಂದ್ರೆ ನೀನು ಉಣದ್ರಲ್ಲಿ ತಿನ್ನೋದ್ರಲ್ಲಿ ಬಡವನಾಗಿರ್ಬೇಕು, ಗುಣದಲ್ಲಿ ನಿನ್ನಂತ ಹೋಲುವವರು ಯಾರು ಇಲ್ಲ. ಶರಣಪ್ಪ, ಏನೋ ಮುದುಕಿ ರೊಟ್ಟಿ ಬೇಸಾಕತ್ತೈತಿ, ಊಟ ಮಾಡು ಬಾ ಅಂತ ಕಿರಕತ್ತಿಯ. ಆದ್ರ ಶರಣಪ್ಪ, ಇನ್ನೂ ಈ ಶರೀಫಿನ ಜಲಕ್ ಆಗಿಲ್ಲ.
ಯಪ್ಪ.
ಪಾ ಒಲಿ ಮೇಲೆ ಬೆಡಿಗೈತಿ, ನಂದೊಂದ ದೋತ್ರ ಹೊಸಾದೈತ್ರಿ, ಜಳಕ ಮಾಡಿ ಒಂದು ದೋತ್ರ ಉಟ್ಕೊಂಡು ಇದು ಮಾಡಕ್ತ್ರಿ. ಬರ್ರಿ ಅಪ್ಪ ಬರ್ರಿ.
ಶರಣಪ್ಪ, ಇವತ್ತ ನಿನ್ನ ಮನ್ಯಾಗ ನೀ ಹೇಳಿದಂಗ ನೀರಿನಿಂದ ಜಳಕ ಆಗಬಾರದು, ಹೂಪತ್ರಿ ಇಲ್ಲದ ಪೂಜೆ ನಡಿಬೇಕಾಗಿತ್ತು ನಿನ್ನ ಮನೆಯೊಳಗ.
ಅಂದ್ರಿ ಅಲ್ರಿ ಅಪ್ಪ, ಏನ್ ಮಾತಾಡಕತ್ತೀರಿ ನೀವು? ನೀರಿಲ್ಲ ಜಳಕ, ಹೂಪತ್ರಿ ಪೂಜೆ, ಇದೆ ಅಂತ ಪೂಜೆ ರೀ ಅಪ್ಪ.
ಅಂದ್ರ ಈ ಹುಚ್ಚು ಸೆರೆಪಿನ ಒಗಟಿನ ಮಾತ ನಿನಗ ಅರ್ಥ ಆಗೋತೇನೋ ಶರಣಪ್ಪ?
ಹೌದು ನನಗೆ
ನಿನ್ನ ಸೊಸಿದಳಲ್ಲ, ನಿನ್ನ ಸೊಸಿನ ಹೊರೆ ಹೊರಿ ನಾನೆಲ್ಲ ಅರ್ಥ ಆಗಂಗ ನಾನು ಹೇಳ್ತೀನಲ್ಲಿ.
ಸರಿಪ, ಏನ್ ಹೇಳ್ತಾ ಇದ್ಯಪ್ಪ?
ನಿನ್ನ ಸೊಸಿನ ಮೊದಲು ಹೊರಕರೆಯುವ ಶರಣಪ್ಪ, ವಿದ್ಯೆ ವಿಷಯ ನಾನೆಲ್ಲ ಹೇಳ್ತೀನಿ ನಿನಗ.
ಚಿನ್ನಮ್ಮ, ಚಿನ್ನಮ್ಮ ಬಾರಮ್ಮ. ಬಂದ್ರ ನೋಡ್ರಿ ಅಪ್ಪ ನಿನ್ನ ಮಗಳು.
ಶರಣಪ್ಪ, ಅಣ್ಣಾಕ್ ಹೋಗ್ಬೇಡ, ಆಕಿ ನನ್ನ ಮಗಳಂತಹ ಅಣ್ಣ ಹೋಗ್ಬೇಡ. ಯಾಕಂದ್ರ ನಿನ್ನ ತುಂಬಿದ ಹಾಲಿನಂತ ಸಂಸಾರದೊಳಗ ಹೊಳಿ ಹೆಣ್ಣು ಕೆಲಸ ಮಾಡೋಣ ಈ ಶರೀಫ. ಯಾಕಂದ್ರೆ ನಿನ್ನ ಸೊಸಿ ಬಾವಿ ನೀರಿಗೆ ಬಂದಾಗ ಬಾವಿ ಒಳಗ ಬಾಗಿ ನೀರು ತುಂಬಿಕೊಳ್ಳಾಕಿ ಎದಿ ಮೇಗಿನ ಸೆರಗ ಜಾರಿ ಕೆಳಗೆ ಬಿದ್ದಾಗ ತುಂಬಿದ ಎದೆ ನೋಡಿಬಿಟ್ಟಾನೋ ಈ ಕಾಮುಕ ಶರೀಫ.
ಏನ್ ಮಾತಾಡಕತ್ತೀರಿಯಪ್ಪ, ಏನ್ ಮಾತಾಡಕತ್ತೀರಿ?
ಮತ್ತ ಇಂಥ ಕಾಮುಕನಿಗೆ ಮಗಳ ಅಂತ ಕರಿತಿಯಲ್ಲೋ, ಎಂತ ದೊಡ್ಡ ಗುಣ ಓ ಶರೀಫ, ನಿಂದು ಎಂತ ದೊಡ್ಡ ಗುಣ. ಹೇ ಶರಣಪ್ಪ, ಇವತ್ತ ನಾನು ಹೇಳಿದ ಪೂಜೆ ಹೆಂಗ ನಡಿಬೇಕು ಅಂದ್ರ ಹೂಪತ್ರೆ ಇಲ್ಲದ ಪೂಜೆ ನೀರಿಲ್ ಜಳಕ ಅಂತ ಹೇಳಿದಲ್ಲ ಶರಣಪ್ಪ.
ಹೌದ್ರಿ
ನಿನ್ನ ಮನಿ ಒಂದು ಒಳಗಿನ ಕೋಲಿ ಐತಲ್ಲ, ಅಲ್ಲಿ ಹೋಗಿ ನಾನು ನಿಂತ್ಕೊಳ್ತೀನಿ, ನಿನ್ನ ಸೊಸಿನ ಒಳಗ ಹಚ್ಕೊಡು.
ಸರಿಪಾ. ಅಲ್ಲೋ, ಏನ್ ಮಾತಾಡಕತ್ತಿಯಪ್ಪ ನೀನು, ಏನ್ ಮಾತಾಡಕತ್ತಿ?
ಶರಣಪ್ಪ, ನಿನ್ನ ಸೊಸಿನ ಒಳಗ ಹಚ್ಕೊಡುವಾಗ ಹಂಗ ಹಚ್ಕೊಡ್ಬೇಡ ಆಕಿನ, ಹಂಗ ಹಚ್ಕೊಡ್ಬೇಡ. ಆ ಮಹಾತಾಯಿ ಕೈಯಾಗ ಎಣ್ಣೆ ಹಚ್ಚಿದ ಬಾರುಕೋಲು ಕೊಟ್ಟು ಕಳಿಸ. ಯಾಕಂದ್ರೆ ಈ ಸೆರೆಪಿಡಿ ಮೈಯಾಗಿನ ಚರ್ಮ ಕತ್ತರಿಸಿ ಕತ್ತರಿಸಿ ನೆಲಕ್ಕೆ ಬೀಳುವಾಗ ಆ ತಾಯಿ ಹೊಡಿತೀನಿ ನನ್ನ. ಇದನ್ನು ಶರಣಪ್ಪ, ಇವತ್ತ ನೀರಿನ ಜಳಕ ಹೂವಿಲ್ಲದ ಪೂಜೆ ಅಂತ ಹೇಳಿಲ್ಲ, ಇವತ್ತು ಇದ ಪೂಜೆ ನಡಿಬೇಕಾಗಿತ್ತು ನಿನ್ನ ಮನೆಯೊಳಗ.
ಬ್ಯಾಡ್ರಿಯಪ್ಪ, ನಿಮ್ಮಂತ ಶರಣರ ಬಡದ್ರೆ ನನಗೆ ಪಾಪ ಹತ್ತುತ್ತೈತಿ. ದಯವಿಟ್ಟು ಇದೊಂದು ವಿಷಯ ಬಿಟ್ಟು ಮಾತ್ರ ಕೇಳ್ರಿಯಪ್ಪ, ಕೇಳ್ರಿ.
ಶರಣಪ್ಪ, ಯಾಕಂದ್ರೆ ನಮ್ಮ ಪುರುಷರು ಅಂತ ನೀವು ನಂಬ್ಕೊಂಡಿರಿ, ಆದ್ರ ಇಂಥ ಕಾಮುಕನಿಗೆ ಮತ್ತೆ ನೀನು ಯಾರು ಶರಣಪ್ಪ? ನಾನು ಕೇಳಿದ ಭಿಕ್ಷೆ ನೀಡ್ತೀನಿ ಅಂತ ನಂಗೆ ಮಾತು ಕೊಟ್ಟಿಯ, ಆದ್ರೆ ಈ ಶರೀಫಿಗೆ ಕೊಟ್ಟ ಮಾತು ತಪ್ಪಿ ನಡೆಯುವ ನೀನು.
ಹಾಗನ್ಬೇಡಪ್ಪ, ನಾನು ಬೇರೆ ಏನಾದ್ರೂ ಕೇಳ್ತಾನಂತ ಹೇಳಿಕಿದ್ರೆ ನಿನಗೆ ಭಾಷೆ ಕೊಟ್ಟಿದ್ದೀನಪ್ಪ. ಆದರೆ ಈ ರೀತಿ ನಿನ್ನ ಹೊಡೆದು ಬಡದು ಕಳಿಸ್ಬೇಕಂತ ನನ್ನಲ್ಲಿ ಆಸೆ ಇಲ್ಲ.
ಶರಣಪ್ಪ.
ಇವತ್ತು ನೀನು ನೀಡು ಭಿಕ್ಷೆ ತೋಳಾರ್ದ ಇವತ್ತ ನಾನು ನಿನ್ನ ಮಡಿ ಬಿಟ್ಟು ಹೋಗಂಗಿಲ್ಲ ಓ ಶರಣಪ್ಪ, ಹೋಗಂಗಿಲ್ಲ.
ಆಯ್ತ್ರಿ ಅಪ್ಪ, ಯಾಕಂದ್ರ ನಿಮ್ಮದು ಮೊದಲು ಕರಿಬಾಯಿ, ನೀವು ಹೇಳಿದಂತೆ ನಿಮ್ಮ ಆಸೆಯನ್ನು ತೀರಿಸ್ತೀನಿ.
ಅದ ಯಾಕ್ರಿ ಅಪ್ಪ ನೀವು ಮೊದಲೇ ಪವಾಡ ಪುರುಷರು, ನಿಮ್ಮಂತ ಮಹಾತ್ಮರ ನೋಡೋದು ನಾವೇ ನರಕಕ್ಕೆ ಹೋಗ್ಬೇಕ್ರಿ ಅಪ್ಪ. ಬ್ಯಾಡ್ರಿ ಬ್ಯಾಡ್ರಿ ಅಜ್ಜರ, ದಯವಿಟ್ಟು ಇದನ್ನ ಮಾತ್ರ ನನಗೆ ಹೇಳ್ಬೇಡಿ
ಶಿವ, ನಿನಗ ಕೈ ಮುಗಿದು ಬೇಡ್ಕೋತೀನಿ, ನಾನು ಕೇಳಿದ ಭಿಕ್ಷೆ ನನಗೆ ನೀಡಿ ಕಳ್ಸ.
ಅಜ್ಜರ.
ಇವತ್ತ ನೀನ್ ನೀಡು ಭಿಕ್ಷೆ ತಗೊಳ್ಳಾರ್ದ ನಾನು ಇವತ್ತಿನ ಮಡಿ ಬಿಟ್ಟು ಕದಲಂಗಿಲ್ಲ. ನನಗ ಇವತ್ತು ಈ ಭಿಕ್ಷೆ ಬೇಕಂದ್ರೆ ಬೇಕಿವ, ನೀಡಿ ಕಳ್ಸ ನನಗೆ ಈ ಭಿಕ್ಷೆನ.
ಮಾವರ ನೀವರ ಹೇಳ್ರಿ.
ನೋಡು ಚಿನ್ನಮ್ಮ, ಅವರು ಹೇಳಿದಂತೆ ಅವರು ಕೇಳಿದ ಭಿಕ್ಷೆಯನ್ನು ಕೊಟ್ಟು ಕಳಿಸಿಬಿಡಮ್ಮ, ಕೊಟ್ಟು ಕಳಿಸಿಬಿಡು.
ಇಲ್ಲ ಮಾವರ, ಇದು ನನ್ನ ಕೈಯಿಂದ ಆಗಂಗಿಲ್ರಿ, ನಾವು ಒಳ್ಳೆ ಮಾವರ.
ಶಿವ, ಯಾಕೆ ಈ ಸೆರಪಿನ ಹೊಡಿ ಹಾಕಂತಕತ್ತಿ ನೀನ? ಈ ಸೆರಪಿನ ಹೊಡೆದ್ರೆ ಎಲ್ಲಿ ನನ್ನ ಮನೆಗೆ ಕೆಟ್ಟದಕ್ಕೈತಿ ಅಂತ ನೀನು ಬಯಸ್ಕೊಂಡೆ. ಹೆಂಗ ಮಕ್ಕಳು ತಪ್ಪು ಮಾಡಿದ್ರ ತಾಯಿಗೆ ಕೋಪಕ್ಕೆ ಬುದ್ಧಿ ಹೇಳಾಕ ಹೆಂಗ ನಾಕೇಟು ಹೊಡಿತಾಳಲ್ಲ, ಹಂಗ ನಿನ್ನ ಮಗ ತಪ್ಪು ಮಾಡ್ಯಾನ ತಾಯಿ ಸರಿ ಇವತ್ತು ಈ ಸೆರಿಪ್ನ ಬಾರ್ಕೊಲ್ಲೇಟಿಂದ ಹೊಡಿಯವ ಹೊಡಿತಾಯಿ.
ತಗೊಳಮ್ಮ, ತಗೊಳಮ್ಮ.
ಕರೆಪ್ಪ ಅಜ್ಜರ, ಗೋವಿಂದ ಅಜ್ಜರೋ, ನೀವು ನೀವು ಹೇಳ್ದಂಗ ಎಲ್ಲ ಆಗ್ತೈತ್ರಿಯಪ್ಪ. ನಿಮ್ಮಂತ ಸಜ್ಜನರು ನಾವು ಯಾಕೆ ಹೊಡಿದ್ರಿ? ನನಗೆ ಯಾಕೆ ಶಿಕ್ಷೆ ಎದುರು ಕೊಡ್ತಾ ಇದ್ರಿ? ಯಾಕ್ರಿ, ನಾ ಏನ್ ತಪ್ಪು ಮಾಡಿನಿ ಅಂತ ಇಂಥ ಶಿಕ್ಷೆ ಕೊಡಾಕತ್ತೀರಿ?
ಶಿವ, ನೀನು ತಪ್ಪು ಮಾಡಿಲಿ ವಾಯಿ ಸರಿಪ ತಪ್ಪು ಮಾಡ್ಯಾನಲ್ಲ. ತಪ್ಪು ಯಾರು ಮಾಡಿದ್ರು ಶಿಕ್ಷೆ ಕೊಡಾಕಬೇಕಿವ. ಇದ್ರಾಗ ಮೇಲು ಕೀಳು ಅನ್ನೋದ್ರಾಗ ಏನೈತಿ? ತಪ್ಪು ತಪ್ಪಣ್ಣ ಇವ. ನಾ ತಪ್ಪು ಮಾಡೀನಿ, ಅದಕ್ಕೆ ನನಗೆ ಈ ಭಿಕ್ಷೆ ಬೇಕಾಗೈತಿ.
ಹಂಗಾದ್ರೆ ಇದ ನಿಮ್ಮ ಕೊನೆ ನಿರ್ಧಾರೇನ?
ಶಿವ, ಮತ್ತೆ ಏನ್ ಬೇಕಾದ್ರೂ ಕೊಡುದಿಲ್ಲ ಅಂತ ಹೇಳು, ಆದ್ರೆ ಈ ಭಿಕ್ಷೆ ಕೊಡುದಿಲ್ಲ ಅಂದ್ರ ನಾನು ಹೋಗಂಗಿಲ್ಲ.
ನೋಡಿಯಪ್ಪ, ಹಾಗಾದ್ರ ನಾನು ನಿನ್ನ ಹತ್ರ ಒಂದು ಭಿಕ್ಷೆ ಬೇಡ್ತೀನಿ. ನೀ ಆ ಭಿಕ್ಷೆ ನನಗ್ ನೀಡಿದ್ರ ನಿನ್ನ ಭಿಕ್ಷೆ ನಾನು ನನಗೆ ನೀಡಿ ಕಳಿಸ್ತೀನಪ್ಪ.
ಶಿವ, ನೀ ನನ್ನ ಹತ್ರ ಭಿಕ್ಷೆ ಕೇಳ್ತೀಯ, ಅದ್ ಯಾವ್ದಿವ?
ಹೌದು
ಅದು ಎಂತದ ಇರ್ಲಿ, ಎಂತ ಕಠಿಣವಾದದ ಇರ್ಲಿ, ಅದು ನೆರವೇರ್ಸಕಂತ ನನ್ನ ಗೋವಿಂದ ಗುರುನಾಥ ತುದಿಗಾಲ ನಿಂತಾನ. ಅದೇನ್ ಕೇಳ್ತಿ ಕೇಳಿವ.
ಸರಿ ಪಂಚ, ಎಷ್ಟೋ ವರ್ಷ ಆದ್ರೂ ನನಗೆ ಮಕ್ಕಳಾಗಿದ್ದಿಲ್ಲ. ಈಗ ಈಗ ಈ ಮನೆ ಔಷಧ ಕುಡಿ ನನ್ನ ಹೊಟ್ಟಾಗ ಬೀಳಕತ್ತೈತಿ.
ನಿಮ್ಮ ಕರಿವಾಯಿಂದ ಯಾವ್ದಾದ್ರೂ ಶಾಪ ಕೊಟ್ರ ನನ್ನ ಹೊಟ್ಟೆಲಿ ಮಗುಗೇನು ಆಗ್ಬಾರ್ದು, ಹಾಗ ನನ್ನ ಮಾತಲ್ಲಕ್ಕೂ ಯಾವ ಧಕ್ಕೆ ಆಗ್ಬಾರ್ದು. ಈ ಭಿಕ್ಷೆ ನನಗೆ ನೀಡ್ತೇನಂದ್ರ ನಾನು ನೀ ಕೇಳಿದ ಭಿಕ್ಷೆ ನೀಡಿ ಕಳಿಸ್ತೀನಿಯಪ್ಪ.
ಯವ್ವ, ಈಗ ಏನ್ ನೀ ಎರಡು ವರ ಕೇಳ್ಕೊಂದಿಲ್ಲ, ಈ ಎರಡು ವರಕ್ಕೆ ಏನಾಗಲ್ದಾಗ ನನ್ನ ಗೋವಿಂದ ಗುರುನಾಥ ನಿನ್ನ ಮನಿ ಮೇಲೆ ನಿಂದ್ರು ಇಟ್ಟ ಕಾಯ್ತಾನ. ಆದ್ರ ನಾ ಕೇಳಿದ ಭಿಕ್ಷೆ ನೀ ನನಗೆ ಹೊಡೆದು ಕಳಿಸಿವ.
ಆಯ್ತಪ್ಪ, ಕೆಟ್ಟ ಹಠ ಮಾಡ್ತೀಯಪ್ಪ ನೀನು. ಹಠ ಮಾಡಿ ಈ ಭಿಕ್ಷೆ ಬೇಡ್ತಾ ಇದ್ದೀ.
ಯವ್ವ, ನೀನು ಹೊಡಿಬೇಕಾದ್ರ ಹಂಗ ಹೊಡಿಬಾರ್ದು. ಆ ಭಗವಂತ ನಿನ್ನ ರಟ್ಟಿ ಒಳಗೆ ಎಷ್ಟು ಶಕ್ತಿ ಒಟ್ಟುಗೂಡಿಸ್ಯಾನಲ್ಲ, ಒಟ್ಟು ಶಕ್ತಿ ಒಟ್ಟುಗೂಡಿಸಿ ಈ ಸೆರಪಿನ ಮೈ ಮೇಲೆ ಹೊಡಿತಿರ್ಬೇಕಾದ್ರೆ ಸೆರಪಿನ ಮೈಯಾಗಿ ಸೆರಪ ಕತ್ತರಿಸಿ ಕತ್ತರಿಸಿ ನೆಲಕ್ಕೆ ಬೀಳ್ತಿರ್ಬೇಕು. ಆ ರೀತಿ ನೀನು ಇವತ್ತು ಸೆರಪಿನ ಹೊಡಿಬೇಕವ. ಅಳಬೇಡ ತಾಯಿ, ಅಳಬೇಡ ತಂಗಿ, ಏನ್ ಅಳಬೇಡ.
ತೆಗೆದುಕೊಳ್ಳಿ ನಿಮ್ಮ ಧರ್ಮದ ಭಿಕ್ಷೆ.
ಆಗ್ಲಿ ಹೊಡಿತಾಯಿ.
ಅಳಬೇಡ ತಂಗಿ ಅಳಬೇಡ, ನಿನ್ನ ಹೋಗುವವರೆಲ್ಲ ಉಳಿಸಿಕೊಳ್ಳುವರಲ್ಲಿ. ಅಳಬೇಡ ತಂಗಿ ಅಳಬೇಡ, ಅಳಬೇಡ ತಂಗಿ ಅಳಬೇಡ, ಅಳಬೇಡ ತಂಗಿ ಅಳಬೇಡ, ನಿನ್ನ ಕುಳುವವರೆಲ್ಲ ಉಳಿಸಿಕೊಳ್ಳುವರಲ್ಲಿ. ಅಳಬೇಡ ತಂಗಿ ಅಳಬೇಡ, ಅಳಬೇಡ ತಂಗಿ ಅಳಬೇಡ. ಅಳಬೇಡ ತಂಗಿ ಅಳಬೇಡ, ಅಳಬೇಡ ತಂಗಿ ಅಳಬೇಡ, ನಿನ್ನ ಕುಳುವವರೆಲ್ಲ ಉಳಿಸಿಕೊಳ್ಳುವರು. ಅಳಬೇಡ ತಂಗಿ ಅಳಬೇಡ, ಅಳಬೇಡ ತಂಗಿ ಅಳಬೇಡ.
ಏನು ತಂದೆ, ಈಗಲಾದ್ರೂ ಈ ನಿನ್ನ ಮಗ ಶರೀಫ ಸ್ವಚ್ಛ ಆಗಿದ್ರೆ, ಈ ಜಳಕದಿಂದ ಸ್ವಚ್ಛ ಆಗಿದ್ರೆ ನನಗಾದ್ರೂ ಮಾಡಿ ಎತ್ತಿಕೊಳ್ಳೋಣಪ್ಪ.
ಈ ಜಳಕದಿಂದ ನೀನು ಎಷ್ಟು ಸ್ವಚ್ಛ ಆಗಿದೆ ಅಂದ್ರ ಮತ್ತೆ ನಿನ್ನ ಜೀವನದೊಳಗೆ ಜಳಕ ಮಾಡಬಾರ್ದಷ್ಟು ಸ್ವಚ್ಛ ಆಗಿ ಬಿಟ್ಟಿಯು ನೀನು.
ಅಂದ್ರೆ ಏನು ತಂದೆ, ಈಗ ನಾನು ಸ್ವಚ್ಛ ಆಗಿರೋಣ?
ಹೌದು ಮಗ, ತಾಯಿ ಒಡ್ಡಿದ ಪರೀಕ್ಷೆಯಲ್ಲಿ ನೀನು ಗೆದ್ದ ಬಿಟ್ಟು ಮಗ, ಗೆದ್ದ ಬಿಟ್ಟಿ. ಸಂಸಾರ ಎಂಬ ಹೊಳೆಯ ಈಸಲಾರದ ಜಳಕ ಮಾಡಿಬಿಟ್ಟಿಯು ನೀನು. ನೀನು ಎಂತ ಜಳಕ ಮಾಡಿ ಬರ್ತೀಯಂತ ನಾನು ನಿಜವಾಗಿ ತಿಳ್ಕೊಂಡಿದ್ದಿಲ್ಲ ಮಗ. ಯಾಕಂದ್ರೆ ಇಲ್ಲಿ ನಿನ್ನ ಭಾವ ತುಂಬಿ ಬಾರ್ಕೋಲಿಂದ ಹೊಡಿಸಿಕೊಳ್ಳುವ ಪೆಟ್ಟು ಅಲ್ಲಿ ನನ್ನ ಮೈಯೆಲ್ಲ ಬರಿ ಹಚ್ಚಿದಂಗಾಗತ್ತಿತ್ತು ಮಗ, ಬರಿ ಹಚ್ಚಿದಂಗಾಗತ್ತಿತ್ತು. ಆ ರೀತಿ ಹೊಡೆದಿತ್ತು
ತಂದೆ. ಈ ತಾಯಿ ನನಗೆ ಭಿಕ್ಷೆ ನೀಡಬೇಕಾದ್ರೆ ಈ ತಾಯಿ ನನ್ನ ಕಡೆ ಎರಡು ವರ ಕೇಳ್ಯಾಳ. ಈ ತಾಯಿ ಗರ್ಭದಲ್ಲಿ ಬೆಳೀತಿರೋ ಮಗುಗೂ ಏನಾಗಬಾರ್ದು, ತಾಯಿ ಮಂಗಳ ಸೂತ್ರಕ್ಕೂ ಏನೂ ಆಗಬಾರ್ದಂತ. ಇವೆರಡೂ ವರ ಕಾಪಾಡೋ ಜವಾಬ್ದಾರಿ ಈಗ ನಮ್ಮ ಮೇಲಿದೆ ತಂದೆ.
ಮಗ. ಈಕೆ ಸಾಮಾನ್ಯ ಸ್ತ್ರೀ ಎಂದು ನೀನು ತಿಳ್ಕೊಂಡೇನಪ್ಪ? ಸಾಕ್ಷಾತ್ ಶಿವನ ಸತಿಯಾದ ಪಾರ್ವತಿ ಸ್ವಾತಿಗೆ ಕಳೆಯೋ ಈ ತಾಯಿ ಇಂದ ನಿನ್ನ ಹೊಟ್ಟೆಗೂಡಿಸಿ ಬಡದಾಳ ಅಂತ ತಿಳ್ಕೊಂಡೀಯ. ಯಾಕಂದ್ರೆ ಆಕಿ ಭಾವ ಹೊಟ್ಟೆಗೂಡಿಸಿ ಬಡದಾಗ ನಿನ್ನ ಅಂತರಂಗದ ಅರಿವು ನಿನಗೆ ತಿಳಿಯಾಯಿತು. ಯಾಕಂದ್ರೆ ಶಿಲ್ಪಿಯು ಹೊಡೆದಾಗ ಕಲ್ಲಿನಲ್ಲಿ ದೇವರ ವಿಗ್ರಹ ತಯಾರಾಗುವುದು, ಹಂಗ ಆತ್ಮದಾನದಿಂದ ಬಡದಾಗಲೇ ನಿನ್ನ ಅಂತರಂಗ ಶುದ್ಧ ಆಯಿತು. ಯವ್ವ, ನೀನು ಯಾಕವರ ಕೇಳ್ಕೊಂಡೆ ನನಗೊತ್ತೈತಿವ. ಮುಂದಾಗುವುದನ್ನ ತಪ್ಪು ಸಾಕ ಈ ಶರೀಫ ಇವತ್ತು ನಿನಗೆ ದರ್ಶನ ಕೊಟ್ಟಾನ.
ಹೌದೇನು ಗುರುದೇವ?
ಯವ್ವ, ಈಗ ನೀನು ಐದು ತಿಂಗಳ ಗರ್ಭಿಣಿ.
ಹೌದು ತಂದೆ.
ಇನ್ನ ಮೂರ ತಿಂಗಳಕ ನಿನ್ನ ಗಂಡ ದುರ್ಮಾರ್ಗ ಬಿದ್ದ ಸತ್ತು ಹೊಕ್ಕ್ಯಾನ. ನಿನ್ನ ಮಂಗಲ ಸೂತ್ರ ಹರಿದು ಹೊಕ್ಕೈತಿ. ಗಂಡ ಸತ್ತ ಭಾವನೆ ದುಃಖ ತಡಿಲಾರದ ನಿನ್ನ ಹೊಟ್ಟೆಯಾಗಿರೋ ಕೂಸ ಅಲ್ಲೇ ಕರಿಗೆ ಹೋಗುದಿ. ಅದ ಆಗಬಾರದಂತೆ ಶರೀಫ ನಿನಗೆ ದರ್ಶನ ಕೊಟ್ಟಾನ.
ನನ್ನಪ್ಪ.
ಶರೀಫ ಆತ್ಮಜ್ಞಾನಿ, ಮುಂದಾಗುವುದನ್ನ ತಿಳಿಯುವಂತ ಮಹಾನುಭಾವ ಅವನು. ಇನ್ನ ನೂರು ವರ್ಷ ನಿನ್ನ ಮುತ್ತದಿ ಸ್ಥಾನ ಗಟ್ಟಿಯಾಗಿರ್ತೈತಿ. ಒಂದ ಮಕ್ಕಳಿಗೆಲ್ಲ ಹತ್ತ ಮಕ್ಕಳಿಗೆ ಜನ್ಮ ಕೊಡುವ ಶಕ್ತಿ ಆ ಆದಿಶಕ್ತಿ ನಿನ್ನ ಕೊಡ್ತಾಳ. ಕಣ್ಣೀರ್ ಹಾಕಬೇಡ.
ನನ್ನಪ್ಪ ಎಷ್ಟೊಂದು ಹೊಗಳಿದೆಯಪ್ಪ ನಿಮ್ಮಲ್ಲಿ. ಹೀಗಂತ ಹೇಳಿ ಅವ್ರನ್ನ ಕಳಿಸಿ ಹಿಂದೆ ನೀ ಗುರುವಾಗಿ ಬೆನ್ನ ಹತ್ತಿದೆಯಪ್ಪ ತಂದೆ. ಹಾಗಾದ್ರೆ ಅದೇ ಮಾತು ಕರೆ ಆದ್ರೆ ನೀನೇ ನನಗೆ ಕ್ಷಮಿಸಿದಾದ್ರೆ ಇವತ್ತು ನಮ್ಮ ಮನೆಯಲ್ಲಿ ನೀವು ಭೋಜನ ಮಾಡಿಕೊಂಡು ಹೋಗ್ಬೇಕು ನನ್ನಪ್ಪ.
ಅವ್ವ, ಸ್ನಾನವಾದ ಮೇಲೆ ಪ್ರಸಾದ ಆಗಕ್ಕ ಬೇಕಲ್ಲ.
ಹಾಗಾದ್ರೆ ಊಟ ಮಾಡ್ತೀರಲ್ಲ?
ಆ ಇಂದ ನಿನ್ನ ಮನೆಯಾಗ ಪ್ರಸಾದ ವ್ಯವಸ್ಥೆ ಮಾಡಿಬಿಡು. ನಾನು ಶರೀಫ ಇಬ್ಬರು ಕೂಡ ಊಟ ಮಾಡ್ಕೊಂಡ ಹೋಗಿಬಿಡ್ತೀನಿ.
ಹಾಗಾದ್ರೆ ನಾನು ಅಡಿಗೆ ಮಾಡ್ತೀನಿ ಮಾವರ, ಬೇಗನೆ ಕರ್ಕೊಂಡು ಬನ್ನಿ.
ಆಯ್ತಮ್ಮ, ಬೇಗ ಬೇಗನೆ ಅಡಿಗೆ ಸಿದ್ಧ ಬರ್ರಿಯಪ್ಪ, ಊಟ ಮಾಡ್ಕೊಂಡ ಹೋಗುವಂತೆ.
ಆಗಲಿ ಶರಣ. ನೋಡಿದಿಲ್ಲ ಶರಣ, ಮಣಿ ನೋಡು ಬಡವರು, ಮಣಿ ನೋಡು ಬಡವರು, ಮನದಲ್ಲಿ ಎಂತ ಸಂಪನ್ನರಿವರು. ಈ ಶರಣಪ್ಪ ಹಣದಿಂದ ಬಡವನಾಗಿರಬಹುದು, ಗುಣದಿಂದ ಬಡವನಲ್ಲ. ಯಾಕಂದ್ರೆ ಹಣದಿಂದ ಲಕ್ಷಾಂತರ ಮಂದಿ ಶ್ರೀಮಂತರಿದ್ದರೂ ಗುಣದೊಳಗ ನಮ್ಮ ಶರಣಪ್ಪನ ಹೋಲವರು ಯಾರೂ ಇಲ್ಲ. ಇವನು ಗುಣದಲ್ಲಿ ಶ್ರೀಮಂತನು. ಹಿಂದ ಮಾಡಿದ ಕರ್ಮದ ಗಂಟ ಇವನ ಹೆಗಲೇರಿ ಕುಂತೈತಿ. ಬಡತನ ಎದ್ದ ಬಡಿಯಾಕ ಹತ್ತೈತಿ. ಮುಂಜಾನೆ ಊಟ ಮಾಡಿದ್ರ ಸಂಜಿಕಿಲ್ಲ, ಸಂಜಿಕ ತಿಂದ್ರ ಹೊತ್ತೇರಿ ಇಲ್ಲ. ಹಂಗ ಇಡೀ ಲಕ್ಷ್ಮಿ ಮನೆಯಾಗ ಎದ್ದ ಕುಣಿಯಾಕ ಹತ್ಯಾಳ. ಅದಕ್ಕೆ ನೀ ಏನ್ ಮಾಡ್ಬೇಕಂದ್ರ, ನೊಂದ ಭಕ್ತರ ಮನಿಯೊಳಗೆ ಎಂದಿ ನೀ ನೆಮ್ಮದಿಯಿಂದ ಕುಂತ ಊಟ ಮಾಡ್ತೀಯ, ಅಂದಿಗೆ ಅವರ ಬಡತನ ದೂರಕತಿ. ಅದಕ್ಕ ಆದಿಶಕ್ತಿ ನಿನ್ನ ಇವರ ಮನೆಗೆ ಕಳಿಸ್ಯಾಳ. ಈ ಬಡವರ ಮನೆಯಾಗ ಇದ್ದಂತೆದ ಅಮೃತ ಸಮಾನೆಂದ ನಿನ್ನ ಪಾವು ತುಂಬಿ ಊಟ ಮಾಡಿದ್ರ ಇಂದಿಗೆ ಇವರ ಬಡತನ ದೂರಕೈತಿ. ಬಾ ಮಗ, ಬನ್ನಿ ಬನ್ನಿ.